ನ್ಯೂಸ್
ಪಂಚಾಯತಿಗೆ ಸೇರಿರುವಂಥ ಗುಂಡಾರ್ಲಹಳ್ಳಿ ಮತ್ತು ಚಿಕ್ಕನಾಯಕನಹಳ್ಳಿ ಆ, ಎರಡು ಊರಿಗೆ ಮಧ್ಯೆ ಇರುವಂಥ ಕಾವಲು ರಂಗಸ್ವಾಮಿ ದೇವಸ್ಥಾನದ ಹತ್ತಿರ ಮಂಗಳವಾರ ರಾತ್ರಿ ನಿಧಿಗಳರು ಜೆ ಸಿ ಬಿ ತಗೊಂಡು ಬಂದು ಆ, ಪುರಾತನವಾದಂಥ ಐನೂರು ಆರುನೂರು ವರ್ಷಗಳ ಹಳೆ ದೇವಸ್ಥಾನ ಇದು. ಅಲ್ಲಿ ದೀಪಸ್ತಂಭ ಮತ್ತು ಹತ್ತುವಂಥ ಮೆಟ್ಲು ಕಂಬ ಎಲ್ಲವನ್ನು ಜೆ ಸಿ ಬಿನಲ್ಲಿ ಒಂದು ಒಂಬತ್ತರಿಂದ ಹತ್ತು ಅಡಿ ಅಗೆದು ಆ, ನಿಧಿ ಶೋಧನೆ ಮಾಡಿರ್ತಾರೆ. ಇದರಿಂದ ಭಕ್ತಾದಿಗಳ ಮನಸ್ಸಿಗೆ ತುಂಬ ನೋವಾಗಿರುತ್ತೆ. ಮೂರು ದಿವಸದಿಂದ ಭಕ್ತಾದಿಗಳು ದೇವಸ್ಥಾನದ ಹತ್ರನೇ ಆ, ಎಲ್ಲ ಚರ್ಚೆ ಮಾಡ್ತಾ ಆ, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬಂದು ಕೂಲಂಕುಷವಾಗಿ ತಹಶೀಲ್ದಾರು, ಸರ್ಕಲ್ ಇನ್ಸ್ಪೆಕ್ಟ್ರು, ಸಂಬಂಧಪಟ್ಟವರು ಬಂದು ಇದನ್ನು ತನಿಖೆ ಮಾಡಿ ಈ ನಿಧಿಗಳ ಕಾಟವನ್ನು ತಪ್ಪಿಸಿ, ದೇವಸ್ಥಾನ ಉಳಿಸಿ, ಆ, ಈ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ನಾನು ನ್ಯಾಯ ದೊರಕಿಸಿಕೊಡ್ಬೇಕಾಗಿ ಗುಂಡಾರ್ಲಹಳ್ಳಿ ಗ್ರಾಮಸ್ಥರು, ಚಿಕ್ಕನಾಯಕನಹಳ್ಳಿ ಗ್ರಾಮಸ್ಥರು, ಆ, ಕಣಿವೇನಹಳ್ಳಿ ಗ್ರಾಮಸ್ಥರು, ಭಕ್ತಾದಿಗಳು ಶನಿವಾರ ಶನಿವಾರ ನೂರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬಂದು ಆ, ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಆ, ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತೀವಿ.